ಸರ್, ಚಿದಾನಂದ ರುದ್ರಾಪುರ ಮಠ ಅಂತೇಳಿ ಆಳ್ವಾಸ್ ಸ್ನಾತಕೋತ್ತರ ಪತ್ರಿಕೋದ್ಯಮದ ವಿದ್ಯಾರ್ಥಿ.
ಹಣ ಬಂದ ಹಣ ಬಂದ ಹಣ.
ತಾವು ಭಗವದ್ಗೀತೆಯ ಪುಟಗಳನ್ನ ಸುಟ್ಟು ಹಾಕ್ತೀನಿ ಅಂತ ಹೇಳ್ತಾ ಇರಾ, ನೆಕ್ಸ್ಟ್ ರಾಮ ಮತ್ತು ಸೀತೆ ಕುಡಿತಾರ ಅಂತ ಹೇಳ್ತೀರಾ. ಈಗ ಪ್ರಸ್ತುತ ಕಾಲಘಟ್ಟದಲ್ಲಿ ಇದು ಬೇಕಾ ಇಂಥ ಹೇಳಿಕೆಗಳು? ನಿಮ್ಮ ರಾಷ್ಟ್ರೀಯತೆಯ ಬಗ್ಗೆ ಬಹಳಷ್ಟುಗಳನ್ನು ನಿಮ್ಮ ಮಾತಿರುತ್ತೆ, ಅದು ಪ್ರಾದೇಶಿಕತೆಯ ಬಗ್ಗೆ ಯಾಕೆ ನಿಮ್ಮ ಮಾತಿರಲ್ಲ? ಈಗ ನೆಲ ಜಲ ಗಡಿ ಭಾಷೆ ಅಂತ ಬಂದಾಗ ನಿಮ್ಮ ಮಾತುಗಳು ಯಾಕಿರಲ್ಲ?
ಇದು ಇದು ಆಕ್ಚುಲಿ ಚೆನ್ನಾಗಿ.
ಹಿಂದೆ ಕವಿಗಳು ದಾರ್ಶನಿಕರು ಹೇಳ್ತಾರೆ ನಾವೆಲ್ಲರೂ ಒಂದೇ, ಎಲ್ಲ ಧರ್ಮಗಳು ಕೂಡ ಅವರವರಿಗೆ ಶ್ರೇಷ್ಠ, ಹಿಂದೂ ಧರ್ಮ ಭಗವದ್ಗೀತೆ ಶ್ರೇಷ್ಠ, ಮುಸ್ಲಿಮರಿಗೆ ಕುರಾನ ಶ್ರೇಷ್ಠ, ಕ್ರಿಶ್ಚಿಯನ್ನರಿಗೆ ಅವರು ಬೈಬಲ್ ಶ್ರೇಷ್ಠ ಅಂತಾರೆ. ಈ ತರಹದ ಜಾತಿ ಜಾತಿಗಳ ನಡುವೆ, ಧರ್ಮ ಧರ್ಮದಗಳ ನಡುವೆ ಇದು ವಿಷ ಬೀಜಕ್ಕೆ ಬಿತ್ತಕ್ಕಂಥ ಕೆಲಸವನ್ನ ತಾವೊಬ್ರು ದಾರ್ಶನಿಕರ, ತಾವೊಬ್ರು ಬರಹಗಾರರಾಗಿ, ಸಾಹಿತಿಗಳಾಗಿ, ಬುದ್ಧಿಜೀವಿಗಳಾಗಿ ಈ ಒಂದು ವ್ಯವಸ್ಥೆ ಈ ಒಂದು ನಮ್ಮ ಸಮಾಜದಲ್ಲಿ ಬೇಕಾ ಸರ್? ಇದು ಎಷ್ಟು ಮಟ್ಟಿಗೆ ತಮಗೆ ಸಮಂಜಸ ಅನ್ನಿಸುತ್ತೆ?
ವಿಷ ನಾನು ಹಾಕಿಲ್ಲ, ವಿಷ ನಿಮ್ಮ ಭಗವದ್ಗೀತೆಯಲ್ಲೇ ಇದೆ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ಅಲ್ಲೇ ಅವನು ಚಾತುರ್ವರ್ಣ ಚಾತುರ್ವರ್ಣ ಮಯಾ ಸೃಷ್ಟಂ ಗುಣಕರ್ಮ ವಿಭಾಗಸ, ನಾನೇ ಚಾತುರ್ವರ್ಣವನ್ನು ಸೃಷ್ಟಿ ಮಾಡಿದೆ ಅಂತ ಕೃಷ್ಣ ಹೇಳ್ತಾನೆ. ಆಮೇಲೆ ಅದ್ರ ಮುಂದೆ ಏನು ಹೇಳ್ತಾನವನು, ಎಲ್ಲ ಶೂದ್ರರು ಪಾಪಿಗಳು, ಎಲ್ಲ ಹೆಂಗಸರು ಪಾಪಿಗಳು ಅಂತಾನೆ.
ಬೋಳಿ ಮಗ ಹೇಳ್ದರಿ, ಏನ್ರಿ ಅದು ಮಾತಾಡೋದು?
ನಾವೇ ಪಾಪಿ ಆಗಬೇಕು? ನಾವು ದೇಶದ ಸಂಪತ್ತನ್ನು ಉತ್ಪಾದನೆ ಮಾಡ್ತಾ ಇದ್ವಿ, ನಾವು ರೈತರು.
ಎಸ್ ಎಸ್ ದೇಶದ ಸಂಪತ್ತನ್ನು ಉತ್ಪಾದನೆ ಮಾಡುವಂಥವ್ರು ಯಾರು?
ಹಾಂ, ಬೇಕಾದಷ್ಟು ಸಂಪತ್ತು.
ನನ್ನ
ನಾವು ನಾವು ಆಹಾರ ಬೆಳೆದಿದ್ರೆ ನಿಮಗೆ ಅನ್ನನೇ ಇಲ್ಲ, ನಾವೇ ಪಾಪಿಗಳಾಗಬೇಕು?
Exactly exactly ಯಾರೂ ಪಾಪಿಗಳಲ್ಲ.
ನಾವು ಪುಣ್ಯವಂತರು. ನೀನು, ನಾನು ಅದಕ್ಕೆ ನೀನು ಹದಿನಾರು ಸಾವಿರ ಹುಡುಗಿರನ್ನ ಇಟ್ಕೊಂಡಿದ್ದಲ್ಲಪ್ಪ, ನೀನು ಪಾಪಿ ಅಂತ ನಾನು ಬರ್ದಿದ್ದೀನಿ. ರಾಮ ಏನೂ ತಪ್ಪಿಲ್ಲದೆ ಇದ್ದಂಥ ಶಂಭುಕನ್ ತಲೆ ಕತ್ತರಿಸಾಕನಲ್ಲ, ರಾಮ ಪಾಪಿ ಅಂತ ನಾನು ಹೇಳಿದ್ದೀನಿ.
ಓಕೆ
ನಾವೇ
ಓಕೆ
ಅಯೋಗ್ ನನ್ನ ಮಗನೇ, ಗಡವ ನನ್ನ ಮಗನೇ, ಚರಂಡಿ ನನ್ನ ಮಗನೇ, ಕೊಳಕ್ ನನ್ನ ಮಗನೇ, ಇನ್ನೊಂದ್ ಸಾರಿ ಈ ಊರ್ನವ್ರ ಹತ್ರ ಇಂಥ ತರಲೆ ಪ್ರಶ್ನೆಗಳನ್ನ ಏನಾದ್ರು ಕೇಳ್ಕೊಂಡು ಬಂದ್.
ಪಾಪಿ ಆಗಬೇಕು?
ಖಂಡಿತ.
ಆದ್ದರಿಂದ ಭಗವದ್ಗೀತೆಯಲ್ಲಿರ್ತಕ್ಕಂಥ ಈ ಅಂಶವನ್ನು ಸುಟ್ಟಾಕಿ ಅಂತ ಹೇಳಿದ್ದೀನಿ ನಾನು.
ಎಸ್,
ನಾನು ಭಗವದ್ಗೀತೆನೇ ಸುಟ್ಟಾಕಿ ಅಂತ ಹೇಳಿಲ್ಲ.
ಓಕೆ. ಒನ್ ದಯ ದಯ ದಯವಿಟ್ಟು ದಯವಿಟ್ಟು ನಿಮ್ಮ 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 ಮಧ್ಯದಲ್ಲಿ ಮಾತು ಬೇಡ, ನಿಮ್ಮ ನಿಮ್ಮ ಮಧ್ಯದಲ್ಲಿ ಮಾತು ಬೇಡ.
ಹಾಂ, ಎಚ್ಚರಿಕೆಯಿಂದ ತಿಳ್ಕೊಳ್ಳಿ. ಹಾಂ ಹಾಂ, ನೀವೇನು ಓದೇ ಇಲ್ಲ, ಅದರಿಂದ ಸುಮ್ಮನೆ ಹಿಂಗೆ ಹೇಳ್ತೀರಿ,
ನೀವು ಹೇಳೋದು ಭಗವದ್ಗೀತೆಯಲ್ಲಿ ನೋ ನೋ ಒಂದೇ ನಿಮಿಷ ಒಂದೇ ನಿಮಿಷ ಒಂದು ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣ ಹೇಳ್ತಾನೆ ಶೂದ್ರರೆಲ್ಲ ಪಾಪಿಗಳು ಅಂತ. ಶ್ರೀಕೃಷ್ಣ ಶೂದ್ರನೋ ಬ್ರಾಹ್ಮಣನು?
ಇದು ಇದು ಆಕ್ಚುಲಿ ಚೆನ್ನಾಗಿ.
ಗೊತ್ತಿಲ್ಲ ನಮಗೆ.
ಅರೆ, ಒಬ್ಬ ಯಾದವ ಸರ್, ದನ ಕಾಯೋ ಮನೆಯಲ್ಲಿ ಶೂದ್ರನು
ಅಲ್ಲ, ಯಾರು ಅಲ್ಲ, ಅವನ ಅವತಾರ ಅಲ್ರೇ.
ಅವತಾರ ಆದ್ರೆ ಅವನು ಹುಟ್ಟಿದ್ದು ಶೂದ್ರನ ಮನೆಯಲ್ಲೋ ಬ್ರಾಹ್ಮಣನ ಮನೆಯಲ್ಲೋ?
ಎಲ್ಲರೂ ಅವನ ಅವತಾರ ಅಂದಮೇಲೆ ಅವನು ಅದರಿಂದ ದಾಟೋದ, ಅವನು ಅವನು ದಾಟೋದ.
ಅರೆ,
ಯಾಕೆಂದರೆ
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗ.
ನೀವು ದಶಾವತಾರದಲ್ಲಿ ಅವನು ಸೇರಿಸಿದ್ರಿ. ಮೊದಲು ಮತ್ಸ್ಯ, ಕೂರ್ಮ, ವರಾಹ, ಆ ಬಂದೆ ಮತ್ಸ್ಯ, ಕೂರ್
ಎಲ್ಲಿಂದ ಎಲ್ಲಿಗೆ ಹೋಗ್ಬೇಡಿ, ಎಲ್ಲಿಂದ ಎಲ್ಲಿಗೆ ಹೋಗ್ಬೇಡಿ. ಭಗವಾನ್ರೇ ಭಗವಾನ್ರೇ, ಸ್ವತಃ ಶೂದ್ರನ ಸ್ವತಃ ಶೂದ್ರನ ಮನೆಯಲ್ಲಿ ಜನ್ಮ ತಾಳಿ ಶೂದ್ರ ತಂದೆ ತಾಯಿಗಳ ಕೈಯಲ್ಲಿ ಬೆಳೆದಂಥವನು ಶೂದ್ರರೆಲ್ಲ ಪಾಪಿಗಳು ಅಂತ ಹೇಳ್ದ ಅನ್ನೋದು ನಿಮ್ಮ ವಾದ.
ಕೃಷ್ಣ.
This is what.
ಕೃಷ್ಣನ ನೀವು ಯಾರು ನಿಮ್ಮ ನಂಬಿಕೆ ಇಟ್ಟಿರೋರು ಯಾರು ಶೂದ್ರ ಅನ್ನೋದಿಲ್ಲ, ಅವನ ಅವತಾರ ಅಂತ ಹೇಳ್ತಾರೆ ಹೊರತು ಅನ್ನೋದಿಲ್ಲ. ಆದ್ದರಿಂದ ಅವನನ್ನು ನೀವು
ಅಂದರೆ ಒಬ್ಬ ಶೂದ್ರನನ್ನು ದೇವರನ್ನಾಗಿಸುವ ಅವಕಾಶ ಈ ಸಂಸ್ಕೃತಿಯಲ್ಲಿತ್ತು ಅಂತ ನೀವು ಹೇಳೋದು.
ಅವು ಖಂಡಿತ ಆಯಿತು. ಆಮೇಲೆ ಇನ್ನೊಂದೇನು ಗೊತ್ತಾ, ಭಾಳ ಚೆನ್ನಾಗಿ ನೀವು ತಿಳ್ಕೊಳ್ಬೇಕು.
ಪಾಪಿಗಳನ್ನು ಹೆಂಗ್ ದೇವರನ್ನ ಮಾಡೋಕ್ಕಾಗತ್ತೆ ಸರ್? ನೀವು ಒಳ್ಳೆ ಕಥೆಯಲ್ಲಿದು ಪಾಪಿಗಳನ್ನ ಹೆಂಗ್ ದೇವರನ್ನ ಮಾಡೋಕ್ಕಾಗತ್ತೆ?
ಬಂದೆ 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 ಒಂದು ಒಂದು ನಿಮಿಷ, ಒಂದು
ಈಗ ಆಯ್ತು ಬಿಡು. ರಾಮ ಶೂದ್ರನ ಶೂದ್ರ ಹೌದು ಅಲ್ಲವೋ?
ಬಂದೆ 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 ಹೇಳ್ತೀನಿ ಒಂದು ನಿಮಿಷ.
ಕೃಷ್ಣ ಶೂದ್ರ ಹೌದು ಅಲ್ಲವೋ?
ಈ ಸಂಸ್ಕೃತಿಯಲ್ಲಿ ಯಾವುದನ್ನು ನಮ್ಮ ಬ್ರಾಹ್ಮಣರು, ನಮ್ಮ ಬ್ರಾಹ್ಮಣರ ಬಗ್ಗೆ ನಮ್ಮ ವಿರೋಧ ಇಲ್ಲ, ನಾವು ಭೇದ ಭಾವದ ಬಗ್ಗೆ ವಿರೋಧ ಮಾಡ್ತಾಯಿದ್ದೀನಿ. ಭಾಳ ಒಳ್ಳೆಯ ಬ್ರಾಹ್ಮಣರು ಬಸವಣ್ಣವರು, ನಾವು ತಲೆ ಬಾಗ್ತೀವಿ. ಶ್ರೀರಾಮಕೃಷ್ಣ ಪರಮಹಂಸರು ಪೂಜೆ ಮಾಡ್ತೀವಿ ನಾವು. ಅಂಥ ಬ್ರಾಹ್ಮಣರಿಗೆ ನಾವು ಯಾವಾಗಲೂ ತಲೆ ಬಾಗ್ತೀವಿ ಅಂತ ಅದ್ರ ವಿರುದ್ಧ ನಮ್ಮದಿಲ್ಲ. ಈ ರೀತಿ ತಾರತಮ್ಯ ಬಂದ ಕಡೆ ನಮ್ಮ ವಿರೋಧ ಇದೆ ಹೊರತು, ಭೇದ ಭಾವ ಇರೋದ ಕಡೆ ನಾವು ವಿರೋಧಿಸ್ತಿದೆ ಹೊರತು ಇದು ಯಾವುದು ಅಲ್ಲ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ನನ್ನ ಪ್ರಶ್ನೆ ಸಿಂಪಲ್ ಆಗಿತ್ತು ಸರ್, ಕೃಷ್ಣ ಶೂದ್ರ ಹೌದು ಅಲ್ವೋ?
ಏನಾಯಿತು ಬಂದೆ ಸರ್, ಒಂದು ನಿಮಿಷ ಒಂದು ನಿಮಿಷ.
ಅಷ್ಟೇ ಅಷ್ಟೇ ಪ್ರಶ್ನೆ.
ಈಗ ನಮ್ಮ ಬ್ರಾಹ್ಮಣರು ಆ ಕಾಲದಿಂದ ಇಲ್ಲಿವರೆಗೂ ಬಂದಿದ್ದಾರಲ್ಲ, ಅವರು ಸೃಷ್ಟಿ ಮಾಡಿರುವ ದೇವರುಗಳೆಲ್ಲ ಬ್ರಾಹ್ಮಣರಿಂದ ಒಂದು ಒಬ್ಬನೂ ಮಾಡಿಲ್ಲ. ಅವರು ಬ್ರಾಹ್ಮಣ ಜಾತಿಯಿಂದ ಒಬ್ಬನೂ ಮಾಡಿಲ್ಲ. ಯಾರು ಮಾಡಿದ್ದಾರೆ? ಎಲ್ಲ ಬೇರೆ ಕ್ಷತ್ರಿಯರು, ಶೂದ್ರರು, ಈ ಜಾತಿಯಿಂದ ಅವರು ದೇವರು ಮಾಡಿದ್ದಾರೆ, ಇನ್ಯಾರನ್ನೂ ಮಾಡಿಲ್ಲ.
ಯಾಕದು ಯಾಕದು ಅದೇನು ಹುನ್ನಾರ ಅದು?
ಹಾಗಾಗಿ ಅವ್ರಿಗೆ ಅವ್ರಿಗೆ ಯಾವ ರೀತಿ ಅನುಕೂಲ ಆಗ್ತಿತ್ತೋ ಆ ರೀತಿ ಕೆಲಸ ಮಾಡ್ಕೊಂಬಂದಿದ್ದಾರೆ ಅವರು.
ಏನು ಅನುಕೂಲ ಆಗ್ತಿತ್ತು?
ಇವತ್ತಿಗೂ ಅದೇ ಕೆಲಸ ಮಾಡ್ತಾಯಿದ್ದಾರೆ.
ಅಲ್ಲಲ್ಲಿ ಏನು ಏನು ಅನುಕೂಲ ಆಗ್ತಿತ್ತು?
ಅವ್ರಿಗೆ ಅನುಕೂಲ, ಯಾಕೆಂದರೆ ಚಾತುರ್ವರ್ಣ ಮುಂದುವರಿಬೇಕು.
ಏನು ಅನುಕೂಲ ಅಂತ? ಈಗ ಕೃಷ್ಣ ಕೃಷ್ಣ ಒಬ್ಬ ಬ್ರಾಹ್ಮಣರ ಹೊಟ್ಟೆಯಲ್ಲಿ ಹುಟ್ಟಿ ಬ್ರಾಹ್ಮಣರ ಕೈಯಲ್ಲಿ ಬೆಳೆದು ಬ್ರಾಹ್ಮಣರ ಕೈಯಲ್ಲಿ ಬೆಳೆದು
ಚಾ ಬಂದೆ ಚ ಅಲ್ಲ, ಚಾತುರ್ವರ್ಣ ವ್ಯವಸ್ಥೆ ಮುಂದುವರಿಬೇಕಾಗಿತ್ತು.
ಅದಕ್ಕೆ
ಬ್ರಾಹ್ಮಣ ಮೇಲೋ ಶೂದ್ರ ಕೀಳು ಅಂತದ್ದು. ಇವತ್ತು ನೂರ ಮೂವತ್ತ ಒಂದು ಸ್ಮೃತಿ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ತಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಗ್ರಂಥಗಳಿವಂತೆ ಅಂಬೇಡ್ಕರ್ ಲೆಕ್ಕ ಹಾಕಿದ್ದಾರೆ, ಪಟ್ಟಿ ಮಾಡಿದ್ದಾರೆ. ಅದರಲ್ಲಿ ಬ್ರಾಹ್ಮಣ ಮೇಲೋ ಶೂದ್ರ ಕೀಳು. ಶೂದ್ರ ಯಾಕೆ ಕೀಳಬೇಕು? ಆದ್ದರಿಂದ ಬ ಅವರ ಸಂವಿಧಾನದಲ್ಲಿ equality, liberty, fraternity, social justice ಈ ದೊಡ್ಡ ತತ್ವಗಳನ್ನು ಅವರು ಸೇರಿಸಿದ್ರು. ಆ ಸಂವಿಧಾನವನ್ನು ಕೊಟ್ಟಾಗ ಅವರನ್ನು ಪತ್ರಿಕಾಕರ್ತರು ಕರ್ತರು,
ಕನ್ನಡನ ಇದು?
ಯಾವ ಕನ್ನಡನೋ ಗೊತ್ತಿಲ್ಲ, ನಮ್ ಕಡೆ ಅಂತೂ ಕೆಟ್ಟದಾಗ.
sir, have you taken these principles from the French Revolution? ಈ ವಿಚಾರಗಳನ್ನು ನೀವು ಫ್ರಾನ್ಸಿನ ಮಹಾಕ್ರಾಂತಿಯಿಂದ ತೆಗೆದುಕೊಂಡ್ರ ಅಂದರು. No no, I have taken them from my Lord Buddha ಅಂದರು. ಈ
ಯಾವನಿವನು ಗೊತ್ತಿಲ್ದಿರ ಭಾಷೆಯಲ್ಲಿ ಏನೇನೋ ಮಾತಾಡ್ತಾವನೆ.
ತತ್ವಗಳನ್ನು ನಾನು ನನ್ನ ಗುರು ಬುದ್ಧ ದೇವರಿಂದ ತೆಗೆದುಕೊಂಡಿದ್ದೀನಿ. ಫ್ರಾನ್ಸಿನ ಕ್ರಾಂತಿಗಿಂತ ಮೊದಲೇ ಇದರಿಂದ ನಡೀತು. ಅಲ್ಲಿ ಬುದ್ಧ ಧರ್ಮದಲ್ಲಿ ಯಾವ ಭೇದ ಭಾವನೂ ಇಲ್ಲ. ಈಗಾಗಲೇ ನಾನು ಹೇಳಿದ್ದೀನಿ ಅದನ್ನು. ಆ ತತ್ವಗಳನ್ನು ಒಪ್ಪದಂಥ ಅಶೋಕ ಮೂರನೇ ಶತಮಾನದಲ್ಲಿ ಬಂದು ಬುದ್ಧ ಧರ್ಮವನ್ನು ರಾಷ್ಟ್ರೀಯ ಧರ್ಮವನ್ನೇ ಹರಡ್ದ, ಬೇರೆ ಬೇರೆ ದೇಶಕ್ಕೆಲ್ಲ ಹರಡ್ದ. ಆ ರೀತಿಯ ಚಿಂತನೆ ಪ್ರಪಂಚದ ಯಾವ ದೇಶದಲ್ಲೂ ಇರಲಿಲ್ಲ. ಆದ್ದರಿಂದ ಬೇರೆ ಬೇರೆ ದೇಶಕ್ಕೆಲ್ಲ ಅದನ್ನು ಹರಡಲಿಕ್ಕೆ ಅವನು ಕಳಿಸ್ದ ಅಶೋಕ.
ಸರ್ ನಮಸ್ಕಾರ.
ಸರ್ ಒಂದು ಬಂದೆ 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 ಬಂದೆ
ಆಮೇಲೆ ಅವನು ಹೋಯಿತು, ಆಯಿತು. ಆಮೇಲೆ ಅಶೋಕನ ಚಕ್ರಾಧಿಪತ್ಯ ಮುಂದುವರಿತು. ಅವನ ಸಂತತಿಯವನು ಬಂದ್ರ, ಅವನ ಸಂತತಿಯನ್ನು ಕೊನೆಯ ಭಾಗ ಬೃಹದ್ರಥ ಅಂತ ರಾಜ, ಕೊನೆಯ ಮೌದ ಮಗ ಬ ಮೌರ್ಯರ ರಾಜ. ಆ ರಾಜನನ್ನು ಅವನ ಸೇನಾಧಿಪತಿ ಶುಂಗಮಿತ್ರ ಅವನು ಕೊಂದು ಕೊಲೆ, ಪುಷ್ಯಮಿತ್ರ ಶುಂಗ ಅಂತ, ಆ ಪುಷ್ಯಮಿತ್ರ ಶುಂಗ ಕೊಲೆ ಮಾಡಿ ಅವನು ಪಟ್ಟಕ್ಕೆ ಬರ್ತಾನೆ, ಅವನು ರಾಜನಾಗ್ತಾನೆ. ರಾಜನಾದ ಮೇಲೆ ಅವನು ಮಾಡಿದ ಕೆಲಸ ಏನಪ್ಪ ಅಂತಂದರೆ ಬೌದ್ಧರನ್ನೆಲ್ಲ ನಾಶ ಮಾಡ್ಕೊಬರ್ತಾನೆ. ಇದು
ಓದದ್ ಕಲರಿ ಅನ್ಎಜುಕೇಟೆಡ್ ಬಡೈತವ.
ನಮ್ಮ ಇತಿಹಾಸದಲ್ಲಿ ದಾಖಲಾಗಿಲ್ಲ. ಯಾಕೆಂದರೆ ಉದ್ದೇಶಪೂರ್ವಕವಾಗಿ ನಮ್ಮ ಇತಿಹಾಸಕಾರರೆಲ್ಲ ಬ್ರಾಹ್ಮಣರಾಗಿರೋದ್ರಿಂದ ಅವ್ರನ್ನ ಇದು ಬಿಟ್ಬಿಟ್ಟಿದ್ದಾರೆ. ಈಗ ಹಿಂದೂ ಸಾಮ್ರಾಜ್ಯಶಾಹಿಯ ಇತಿಹಾಸ ಅಂತ ನಾನೊಂದು ಪುಸ್ತಕ ಬರೆದಿದ್ದೆ, ಅದು ದಯವಿಟ್ಟು ನೀವು ಓದಿ.
ಓಕೆ ಓಕೆ
ಅಲ್ಲಿ ಹೇಗೆ ಬೌದ್ಧ ಬ್ರಾಹ್ಮಣ ಧರ್ಮ ಹೇಗೆ ಬೌದ್ಧ ಧರ್ಮವನ್ನು ನಾಶ ಮಾಡಿತು ಅಂತ ಎರಡು ಅಧ್ಯಾಯವಿದೆ, ಓದಿ ಮೊದಲು.
ಅಶೋಕ ಚಕ್ರವರ್ತಿಯ ಓಕೆ ಓಕೆ.
ಇನ್ನೊಂದು ಅಂಬೇಡ್ಕರ್ ಅವರು writings and speeches of Doctor Baba Saheb Ambedkar ಅಂತ ಮೂರನೆಯ ಸಂಪುಟ, ಮೂರನೆಯ ಸಂಪುಟದಲ್ಲಿ ಒಂದು ಭಾಗ ಇದೆ, ರೆವಲ್ಯೂಷನ್ ಆ್ಯಂಡ್ ಕೌಂಟರ್ ರೆವಲ್ಯೂಷನ್ ಅಂತ. ಆ ಭಾಗವನ್ನು ನೀವು ಓದಿದ್ರೆ ನಿಮಗೆಲ್ಲ ದಾಖಲೆಗಳು ಸಿಗ್ತವೆ. ಅಂಬೇಡ್ಕರಷ್ಟೋ ಇತಿಹಾಸವನ್ನು ಪುನರಾಗಿ ಸ್ಥಾಪಿಸಿದವರು ಇನ್ನೊಬ್ಬರು ನಮ್ಮ ದೇಶದಲ್ಲಿಲ್ಲ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.